ನಾವು ಸಣ್ಣವರಿದ್ದಾಗಿಂದನೂ ಸಹಿತ ನನಗೆ ವೈಯಕ್ತಿಕವಾಗಿ ಕಣ್ಣು ಮುಂದೆ ಮೂರು ವ್ಯಕ್ತಿಗಳನ್ನು ಇಟ್ಟುಕೊಂಡು ಬೆಳೆದವರು ನಾವು. ಒಂದನೇದ್ದು ನಮಗನ್ನ ಅರಿವು ಆಶ್ರಯ ಕೊಟ್ಟ ಗುರುಗಳು ಶಿವಶಾಂತವೀರ ಮಹಾಸ್ವಾಮಿಗಳವರು, ಆಮೇಲೆ ಸಿದ್ಧಗಂಗೆ ಶಿವಕುಮಾರ ಸ್ವಾಮಿಗಳವರು, ಆಮೇಲೆ ಜ್ಞಾನ ಯೋಗಾಶ್ರಮದ ಸಿದ್ದೇಶ್ವರ ಸ್ವಾಮಿಗಳವರು. ಇವರು ಮೂವರು ನಮಗ ಆದರ್ಶ. ನನಗೆ ಮಠಕ್ಕಾದ ಮೇಲೆ ಮೊದಲು ಅನಿಸಿದ್ದು ಅಂದ್ರೆ 1,000 ಮಕ್ಕಳಿಗೆ ಒಂದು ಉಚಿತ ಪ್ರಸಾದ ನಿಲಯ ಮಾಡೋಣ ಅಂತ. ಅದು ಸಿದ್ಧಗಂಗಾ ಶ್ರೀಗಳು ಅದಕ್ಕೆ ಶಿಲಾನ್ಯಾಸ ಮಾಡಿದ್ರು. ಒಂದು ವರ್ಷದೊಳಗೆ ಅದಕ್ಕೆ ಕಟ್ಟಿದ್ವಿ, ಅವರೇ ಉದ್ಘಾಟನೆ ಮಾಡಿದ್ರು ಆ ವರ್ಷ. ಅದು ಒಂದು ವರ್ಷ 1,000 ಇದ್ದಿದ್ದು ಈಗ 5,000 ಮಕ್ಕಳು ಅಲ್ಲಿ ಓದ್ತಾರೆ. ಒಮ್ಮೆನಿಸ್ತು ವಿದ್ಯಾರ್ಥಿಗಳಿಗೆ ಇಲ್ಲಿ ರೆಡಿಯಾಗಿದೆ, ವಿದ್ಯಾರ್ಥಿನಿಯರಿಗೂ ಒಂದು ಮಾಡ್ಬೇಕಂತ ತಿಳ್ಕೊಂಡು ಕೋಳೂರು ಕಾಟ್ರಳ್ಳಿ ಹತ್ರ 48 ಎಕರೆ ಸ್ಥಳದಲ್ಲಿ, ಸುಮಾರು ಇಲ್ಲಿಂದ 11 ಕಿಲೋಮೀಟರ್ ದೂರ ಆಗ್ತದೆ, ಅಲ್ಲಿ ಸುಮಾರು 60 ಕೋಟಿ ರೂಪಾಯಿ ವೆಚ್ಚದಲ್ಲಿ ವಿದ್ಯಾರ್ಥಿನಿಯರಿಗಾಗಿ ಒಂದು ಉಚಿತವಾದ ರೆಸಿಡೆನ್ಷಿಯಲ್ ಸ್ಕೂಲ್ ಅಲ್ಲಿ ಪ್ರಾರಂಭ ಆಗ್ತದೆ ಈ ವರ್ಷದಿಂದ, ಜೂನ್ದಿಂದ. ಅದು ಅದರ ಕಟ್ಟಡ, ಅದರ ಡೈನಿಂಗ್ ಹಾಲು ಬಹುಶಃ ನೀವು ಒಂದು IIT building ನೋಡ್ದಂಗೆ ಆಗ್ತದೆ. ಆ ಕಟ್ಟಡಕ್ಕೆ ಸಾವಿರಾರು ಜನ ಕಾಣದ ಕೈಗಳು ತಮ್ಮ ಹೆಸರೇ ಹೇಳಿಲ್ಲ, ಅಂಥವರೆಲ್ಲ ಉದಾರವಾದ ದಾನದಿಂದ, ಅವರ ನೆರವಿನಿಂದ ಅದು ನಿರ್ಮಾಣ ಆಗಿದೆ. ಅದರದ್ದು ಒಂದು ವಿಡಿಯೋ ರೆಡಿಯಾಗಿದೆ, ಒಂದು ಸುಮ್ಮನೆ ತಮಗೆಲ್ಲ ತೋರಿಸ್ಬೇಕು. ಅದನ್ನು ನೋಡಿದ ಮೇಲೆ ಮತ್ತೆರಡು ಮಾತು ಹೇಳ್ತೀನಿ, ಅದಕ್ಕೇನು ಕ್ರೈಟೀರಿಯಾ, ಯಾವಾಗ ಶುರು ಮಾಡ್ತೀವಿ, ಹೆಂಗ, ಏನೇನು ಅನ್ನೋದು ಒಂದೆರಡು ಮಾತು. ಅಂದ್ರೆ ಜೂನಿಗೆ ಮಕ್ಕಳಿಗೆ ಅಲ್ಲಿ ತಗೊಳ್ತಾರೆ. ರೆಡಿ ಇದೆ, ಮತ್ತೆ ತೋರ್ಸು ಒಂದೆರಡು ನಿಮಿಷ.
ಅನ್ನ, ಅಕ್ಷರ, ಅರಿವು, ಆರೋಗ್ಯ, ಆಧ್ಯಾತ್ಮ, ದಾಸೋಹದ ಕ್ಷೇತ್ರ ಶ್ರೀ ಗವಿಮಠ. ತಾವು ಪೂಜಿಸುವ ದೇವರ ಮಂದಿರದಲ್ಲಿ ದೀಪ ಹಚ್ಚುವುದಕ್ಕಿಂತ ದೀಪವೇ ಇಲ್ಲದ ಗುಡಿಸಲಿನ ಮಕ್ಕಳ ಎದೆಯಲ್ಲಿ ಅಕ್ಷರ ದೀಪ ಹಚ್ಚುವ ಕಾರ್ಯವೇ ಪೂಜೆ ಎಂದು ಅರಿತವರು ಶ್ರೀ ಮಠದ ಪೂಜ್ಯರು. ಈ ನಾಡಿನ ಮಕ್ಕಳ ಏಳಿಗೆಗಾಗಿ ಶಿಕ್ಷಣ ಸಂಸ್ಥೆ ಸ್ಥಾಪನೆಯ ಜೊತೆಗೆ ಮುಖ್ಯವಾಗಿ.
ಒಂದ್ ಹೇಳು, ಒಂದ್ ಮೈಕ್ ಕೊಡಿಲ್ಲ, ಒಂದ ನೋಡಿ ಹೇಳು.
ಏನಾಗೈತಿ? ಇದು ಕೊಡು, ಇದ್ರ ಮೈಕ್ ಕೊಡು, ಕಾರ್ಡ್ಲೆಸ್ ಮೈಕ್ ಕೊಡಪ್ಪೆ,
ಏ ಕೊಡೋ ಇಲ್ಲಿ,
ಕಾರ್ಡ್ಲೆಸ್ ಮೈಕ್ ಕೊಡು ಇಲ್ಲೊಂದು.
ಚಾಲು ಮಾಡಲ್ಲ.
ಇದು
ಎಲ್ಲರಿಗೂ ಶರಣ ಶರಣಾರ್ಥಿ ಹೇಳ್ಬಿಡು.
ಹಲೋ ಹಲೋ ಹಲೋ.
ಒಂದು ಶ್ಲೋಕ ಮೊದಲ ತಂಡ
ಎಲ್ಲರಿಗೂ ಶರಣಾರ್ಥಿ.
ಹಾ
ಕಾಯಕ ಕೈಲಾಸ ಆತ್ಮರೂಪ ಬಸವ, ಅದರಂತೆ ನಡೆದರು ನಡೆದಾಡು ದೈವ. ಚಿತ್ಕಂಗ ಚೇತವಿ ಪೂಜ್ಯರ ಉಚಿರು, ಪ್ರತಿ ಕಲ್ಲು ಹೇಳುತ್ತಿದೆ ಬುತ್ತಿಯ ಹೆಸರು.
ಸಾಕು
ನೋಡು ನೋಡು ನೋಡಿಲ್ಲಿ ಬಂದು.
ಹಾ ಸಾಕು ಶರಣ.